ಮಾತೆರೆಗ್ಲ ಸೊಲ್ಮೆಲು. ಕವಿತೆದ ತರಬರ ತರೆಬರವು ಪಸಂದ್ರ ಒರಿಯೋಡು. ಪಚ್ಚೆ ಪಜಿರು ತೆಗಿಲು ನಲಿಪೊಡು, ನಮ್ಮ ಉಸುಲು ಬಲಿಪೊಡು. ಸ್ವಚ್ಛ ಮಣ್ಣು ನೀರು ಒರಿಯೋಡು, ಉಡಲ ಬಡವುನು ತಣಿಪೊಡು. ಪಚ್ಚೆ ಪಜಿರು ತೆಗಿಲು ನಲಿಪೊಡು, ನಮ್ಮ ಉಸುಲು ಬಲಿಪೊಡು. ಸ್ವಚ್ಛ ಮಣ್ಣು ನೀರು ಒರಿಯೋಡು, ಉಡಲ ಬಡವುನು ತಣಿಪೊಡು. ಕಪ್ಪೆಲು ಕರೆವೊಡು, ಪಕ್ಕಿಲು ರಾವೊಡು, ಪಚ್ಚೆ ದುತ್ತೈತೊಡು ಭೂಮಿಯಪ್ಪೆ ತೆಲಿಪೊಡು. ಕಪ್ಪೆಲು ಕರೆವೊಡು, ಪಕ್ಕಿಲು ರಾವೊಡು, ಪಚ್ಚೆ ದುತ್ತೈತೊಡು ಭೂಮಿಯಪ್ಪೆ ತೆಲಿಪೊಡು. ಉದಲು ಮೆಜಿಲೊಡು ಪಾಂತೆ ರಾವೊಡು, ನಕ್ಕುರು ನಿಗಿ ನಿಗಿ ನೆಗಪೊಡು. ಉದಲು ಮೆಜಿಲೊಡು ಪಾಂತೆ ರಾವೊಡು, ನಕ್ಕುರು ನಿಗಿ ನಿಗಿ ನೆಗಪೊಡು. ಕೇಪುಳ ಅರಳೊಡು, ನೇರೊಳು ಪರ್ಂದೊಡು, ಎಂಜಿರು ಕಾಯೆರು ದಿಂಜಿದ ಮೆರೆವೊಡು. ಕಂಡನು ದಪ್ಪೊಡು, ಕೊರುಂಗುಲು ನಲಿಪೊಡು, ಕುರಲು ಚಾಮರ ಬೀಜೊಡು. ಕೇಪುಳ ಅರಳು ಅರಳೊಡು, ನೇರೊಳು ಪರ್ಂದೊಡು, ಎಂಜಿರು ಕಾಯೆರು ದಿಂಜಿದ ಮೆರೆವೊಡು. ಕಂಡನು ದಪ್ಪೊಡು, ಕೊರುಂಗುಲು ನಲಿಪೊಡು, ಕುರಲು ಚಾಮರ ಬೀಜೊಡು. ತಾರಿಲ ಏರೊಡು, ಬಾರೆಲ ಬಗ್ಗೊಡು, ಕದಿಕೆ ತಿಮರೆಲು ತೆಗುಲೊಡು. ತಾರಿಲ ಏರೊಡು, ಬಾರೆಲ ಬಗ್ಗೊಡು, ಕದಿಕೆ ತಿಮರೆಲು ತೆಗುಲೊಡು. ಪಸಂದ್ರ ಪನ್ಪಿನ ಸಾಜಡೇ ಒರಿಯೋಡು, ಮಾನ್ಯನ ಕೈಮಾಸು ತಪ್ಪೊಡು. ಪಸಂದ್ರ ಪನ್ಪಿನ ಸಾಜಡೇ ಒರಿಯೋಡು, ಮಾನ್ಯನ ಕೈಮಾಸು ತಪ್ಪೊಡು. ಸೊಲ್ಮೆ.